Yadgir ಜಿಲ್ಲೆ ಹುಣಸಗಿ ತಾಲೂಕು ಪಟ್ಟಣದಲ್ಲಿ ತಾಲೂಕು ಮಹರ್ಷಿ ವಾಲ್ಮೀಕಿ ಬೇಡರ ನಾಯಕ ಸಂಘ ಹುಣಸಗಿ ತಾಲೂಕು ವತಿಯಿಂದ ಬಸವೇಶ್ವರ ವೃತ್ತದಿಂದ ತಹಶೀಲ್ದಾರ್ ಕಾರ್ಯಾಲಯದವರೆಗೂ ಪ್ರತಿಭಟನೆ ಮಾಡಲಾಯಿತು. SCST ಸುಳ್ಳುಜಾತಿ ಪ್ರಮಾಣಪತ್ರ ವಿರುದ್ಧ ಹೋರಾಟ ಮಾಡುತ್ತಿರುವ ಹೋರಾಟಗಾರರನ್ನು ಹತ್ತಿಕ್ಕುವ ಸಲುವಾಗಿ ದಿನಾಂಕ 3-2-2024ರಂದು ಶ್ರವಣ್ ಕುಮಾರ್ ಡಿ ನಾಯಕ್ ವಿರುದ್ಧ ಹೋರಾಟ ಮಾಡಿರುವುದು ಸತ್ಯಕ್ಕೆ ದೂರವಾಗಿದೆ ಮತ್ತು ಅವರ ಮೇಲೆ ದೌರ್ಜನ್ಯ, ದಬ್ಬಾಳಿಕೆ, ಜೀವ ಬೆದರಿಕೆ, ಮಾನಸಿಕ ಹಿಂಸೆ ನೀಡುತ್ತಿದ್ದು, ಶ್ರವಣ್ ಕುಮಾರ್ ಅವರಿಗೆ ಸೂಕ್ತ ಪೊಲೀಸ್ ರಕ್ಷಣೆ ನೀಡುವಂತೆ ಒತ್ತಾಯಿಸಿ ಹಾಗೂ SCST ನಕಲಿ ಪ್ರಮಾಣ ಪತ್ರಗಳ ತಡೆ ಸಮಿತಿಯ ಅಧ್ಯಕ್ಷರು, ನಿಮ್ಮ ಕಿಡಿ ಪತ್ರಿಕೆಯ ಸಂಪಾದಕರಾದ ಶ್ರವಣ್ ಕುಮಾರ್ ಡಿ ನಾಯಕ್, ಸಾಕಿನ್ ಇಜೇರಿ, ಜೇವರ್ಗಿ ತಾಲೂಕು, ಕಲಬುರಗಿ ಜಿಲ್ಲೆ ಆಗಿದ್ದು, ಇವರ ಮೇಲೆ ಸುಳ್ಳು ಕೇಸು ಹಾಕಿದ್ದಾರೆಂದು ಪ್ರತಿಭಟನೆ ಮಾಡಿ ಮನವಿ ಪತ್ರ ಸಲ್ಲಿಸಲಾಯಿತು. ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದಿರುವ ವ್ಯಕ್ತಿಯ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು. ಸುಳ್ಳು ಜಾತಿ ಪ್ರಮಾಣ ಪತ್ರಗಳನ್ನು ಪಡೆದಿರುವ ವ್ಯಕ್ತಿಯ ಮೇಲೆ ಕ್ರಿಮಿನಲ್ ಪ್ರಕರಣ ದಾಖಲು ಮಾಡಬೇಕು. ಸುಳ್ಳು ಪ್ರಮಾಣ ಪತ್ರ ನೀಡಿರುವ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಪ್ರತಿಭಟನೆ ಮಾಡಿ ಮನವಿ ಪತ್ರ ಹುಣಸಗಿ ತಹಶೀಲ್ದಾರ್ ಬಸಲಿಂಗಪ್ಪ ನಾಯ್ಕೋಡಿಯವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ವಾಲ್ಮೀಕಿ ಸಮಾಜದ ಮುಖಂಡರುಗಳಾದ ಗಂಗಾಧರ್ ನಾಯಕ್, ನಂದೀಶ್ ದೊರೆ, ದಶರಥ್ ದೊರೆ, ಗೌಡಪ್ಪ ಬಿರೇದಾರ್, ಭೀಮಣ್ಣ ದೊರೆ, ಕನಕಪ್ಪ ಸಿದ್ದಾಪುರ, ಮಲ್ಲಣ್ಣ ಬಿರೇದಾರ್, ನಂದಣ್ಣ ದೊರೆ ಹಾಗೂ ಇನ್ನು ಅನೇಕ ವಾಲ್ಮೀಕಿ ಸಮಾಜದ ಹಿರಿಯ ಮುಖಂಡರುಗಳು ಹಾಗೂ ಯುವಕರು ಪ್ರತಿಭಟನೆಯಲ್ಲಿ ಭಾಗವಹಿಸಿದ್ದರು. Rasool Bennur, JK News Kannada, Hunasagi.
Sangam Electronics and Home Appliances, all types of home appliances are available at Sri Veerabhadra Complex, opposite DCC Bank, Main Road, Humnabad.
Meenakshi ಅಂತಕ್ಕಂಥ ಹೆಣ್ಮಗಳು ಒಂದು ಪಟ್ಟಿ ಜಾತಿ ಪ್ರಮಾಣ ಪತ್ರವನ್ನು ತೆಗೆದುಕೊಂಡಿದ್ದಾಳೆ. ಅದನ್ನು ಯಾಕೆ ತಗೊಂಡ್ರಿ ಅಂತ ಕೇಳಿದ್ದಕ್ಕೆ ಇವ್ರ ಮೇಲೆ ಕೇಸ್ಗಳಾಗ್ಯಾವ. ಎಂಥ ದುರಂತ ನೋಡ್ರಿ. ಒಂದು ನ್ಯಾಯ ಕೇಳೋದೇ ನಮಗೆ ತಪ್ಪಂತಂದ್ರೆ ಇನ್ನು ನಾವು ಮುಂದೆ ಯಾರನ್ನ ಕೇಳ್ಬೇಕು ನ್ಯಾಯ? ಅದಕ್ಕಾಗಿ ದಯಮಾಡಿ ಇವತ್ತು ಅಧಿಕಾರಿಗಳು ಆ ಎಮ್ಮ ಏನು ಪಟ್ಟಿ ಜಾತಿ ಪ್ರಮಾಣ ಪತ್ರ ತಗೊಂಡಳ, ಆಕಿನ ಮೇಲೆ ಮತ್ತು ಕೊಟ್ಟಂಥ ಅಧಿಕಾರಿ ಮೇಲೆ, ಇಬ್ಬರ ಮೇಲೆ ಕ್ರಿಮಿನಲ್ ಕೇಸ್ ದಾಖಲಾಗಬೇಕು ಮತ್ತು ಶ್ರವಣ್ ಕುಮಾರ್ ಮೇಲೆ ದಾಖಲಾದಂಥ ಕೇಸುಗಳು ವಾಪಸ್ ತಕ್ಕೋಬೇಕಂತ ಈ ಹೋರಾಟದ ಮುಖಾಂತರ ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ. ಈಗ ಕೆಲವೊಂದು ಪ್ರಬಲ ಜಾತಿಗಳು ಈ ಒಂದು ದುರ್ಬಲ ಜಾತಿಯಲ್ಲಿ ಸೇರಲಿಕ್ಕೆ ಒಂದು ವಾಮ ಮಾರ್ಗವನ್ನು ಅನುಸರಿಸಿ ಈ ಒಂದು ಪಟ್ಟಿ ಜಾತಿ ಪ್ರಮಾಣ ಪತ್ರಗಳನ್ನು ತೆಗೆದುಕೊಂಡು ಜಾತಿಯ ಒಂದು ದುರ್ಬಳಕೆಯನ್ನು ಮಾಡಿಕೊಳ್ತಾ ಇದ್ದಾರೆ. ಈಗ ಆ ಜಾತಿಯಲ್ಲಿ ಬರಬೇಕಾದ್ರೆ ಆ ಜಾತಿಯದೇ ಆದಂಥ ಕೆಲವೊಂದು ಮಾನದಂಡಗಳವ. ಆ ಮಾನದಂಡಗಳು ಇಟ್ಕೊಂಡು ಆ ಜಾತಿಯಲ್ಲಿ ಬಂದರೆ ನಮಗೇನು ಅಭ್ಯಂತರ ಇಲ್ಲ. ಇವತ್ತು ಉದಾಹರಣೆಗಾಗಿ ಇವತ್ತು ವೀರಶೈವ ಜಂಗಮರೆಲ್ಲ ಬೇಡ ಜಂಗಮರ ಆಗ್ಲಿಕ್ಕೆ ಹೊಂಟಾರ.
ಇವತ್ತು ಬೇಡ ಜಂಗಮರ ಮಾನದಂಡಗಳೇನು, ವೀರಶೈವ ಜಂಗಮರ ಮಾನದಂಡಗಳೇನು ಅರ್ಥನೇ ಇಲ್ಲ ಒಬ್ಬರಿಗೆ. ಸುಮ್ಮನೆ SC ಪ್ರಮಾಣ ಪತ್ರ ಸಿಗ್ತದೆ, ಬಂದ್ಬಿಡೋದು. ಅದರದ್ದೇ ಆದಂಥ ಕೆಲವೊಂದು ಮಾನದಂಡ.
ಟಿವಿಎಸ್ ಕಂಪನಿಯ ತರತರಹದ ಮಾಡೆಲ್ ಬೈಕ್ ಖರೀದಿಸಲು ಯೋಚಿಸುತ್ತಿದ್ದರೆ ಎಸ್ವಿ ಟಿವಿಎಸ್ ಶೋರೂಮ್ ನಿಮಗಾಗಿ ತರುತ್ತಿದೆ ಹೊಸ ಹೊಸ ಮಾಡೆಲ್ಗಳ ಹೊಸ ಹೊಸ ಬೈಕ್ಗಳು. ಟಿವಿಎಸ್ನ ಎಲ್ಲಾ ತರಹದ ಬೈಕ್ಗಳು ಹಾಗೂ ಎಲ್ಲಾ ಬೈಕ್ಗಳ ಸರ್ವಿಸ್ ಹಾಗೂ ಅವುಗಳ ಸ್ಪೇರ್ ಪಾರ್ಟ್ಗಳು ಕೂಡ ಲಭ್ಯ. ಹಾಗಿದ್ರೆ ಇಂದೇ ಭೇಟಿ ನೀಡಿ. ಎಸ್ವಿ ಟಿವಿಎಸ್ ಶೋರೂಮ್ ಮಾಲೀಕರು ಲೋಕೇಶ್ ಆರ್ಜೆ, ಭಾರತ್ ಪೆಟ್ರೋಲ್ ಬಂಕ್ ಎದುರುಗಡೆ, ನಾಗಲಕ್ಷ್ಮಿ ದಾಬಾ ಹತ್ತಿರ, ಗುಲ್ಬರ್ಗ ರೋಡ್, ಹುಮ್ನಾಬಾದ್. ನಿಮ್ಮ ಬೈಕ್ ಅನ್ನು ಕಾಯ್ದಿರಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ 8494951009 ಅಥವಾ 08483459327.